ಅಪ್ಪ,
ಏನಪ್ಪ ನಿಮಿಷ, ಚಂದ್ರಮುಖಿಯ ಮದುವೆಯ ವಿಷಯ ಎಲ್ಲಿ ತನಕ ಬಂತು?
ಬಹು ವರ್ಷದ ಕನಸು ನಾಳೆ ಸಾಕಾರಗೊಳ್ಳುವ ಸುದಿನ ಅಪ್ಪ, ಸುದಿನ.
ನಿಜವಪ್ಪ, ಮೂಕಿಯನ್ನು ಯಾರು ಮನೆಯಲ್ಲಿ ತುಂಬಿಸಿಕೊಳ್ಳುತ್ತಾರಂತ ಚಿಂತೆಯ ಸುಳಿಯಲ್ಲಿ ಸಿಲುಕಿಕೊಂಡಿದ್ದೆ. ಈಗ ಹಕ್ಕಿಗೆ ರೆಕ್ಕೆ ಬಂದಷ್ಟು ಸಂತೋಷವಾಯ್ತು ಕಂದ, ಸಂತೋಷವಾಯ್ತು.
ಹೌದಪ್ಪ.
ಹಲೋ, ಹಾಂ, ಹೇಳ.
ಚಂದ್ರಮುಖಿ, ಚಂದ್ರಮುಖಿ,
ಹಾಂ ಹಾಂ.
ಯಾರು?
ಎಲ್ಲಿದ್ದೀಯಾ ಚಂದ್ರಮುಖಿ?
ಯಾರಪ್ಪ ನೀನು?
ಬಪ್ಪುಗೆ.
ಚಂದ್ರಮುಖಿ ಮನೆಯಲ್ಲಿಲ್ಲ.
ಹಾಂ, ಪ್ರಣೀತ.
ನಾನು ಪವನ್ ಅಂತ. ನಾನು ಚಂದ್ರಮುಖಿ ಪರಸ್ಪರ ಪ್ರೀತಿಸ್ತಾ ಇದ್ದೇವೆ.
ಹ್ಞೂ.
ಆದರೆ 2 ದಿನದಿಂದ ಚಂದ್ರಮುಖಿ ನನ್ನಿಂದ ದೂರ ಇರಲು ಪ್ರಯತ್ನಿಸುತ್ತಿದ್ದಾಳೆ.
ಅಲ್ಲ, ಒಬ್ಬಗೆ ಅದ.
ಯಾಕೆ ಅಂತ ಗೊತ್ತಾಗ್ತಿಲ್ಲ ಶಿವರುದ್ರಪ್ಪನವರೇ.
ಹಾಂ, ಸಿಂಗಲ್ ಎಂಟು.
ನೋಡಿ ಪವನ್, ನೋಡಿ ಪವನ್, ನನ್ನ ತಂಗಿ ಮೂಕಿ, ಅವಳು ನಿಮ್ಮನ್ನು ಹೇಗೆ ಪ್ರೀತಿಸಲು ಸಾಧ್ಯ?
ಹಾಂ, ಯಾರು? ಲಾನ್ಸಾಬಿಗೆ.
ಪ್ರೀತಿಸಲು ಮಾತು ಬೇಕಾಗಿಲ್ಲ ಲೇಶ್, ಹೃದಯದ ಭಾಷೆ ಒಂದಿದ್ದರೆ ಸಾಕು. ಅದಲ್ಲದೆ ನಾವಿಬ್ಬರು ಒಂದೇ ಕಡೆ ಸಂಗೀತದಲ್ಲಿ ಸಾಧನೆ ಮಾಡಿದವರು.
ನಿಮ್ಮ ಅದು ಹೋಯ್ತು ನೋಡಿದ್ದೆ ಮತ್ತೆ.
ಪ್ರೀತಿ ಗೀತಿ ಸಾಧನೆ ಮಾಡುವುದು ಬಹಳ ಕಷ್ಟ. ದಡ ಸೇರುವುದು ಭ್ರಮೆ ಕಣೋ, ಭ್ರಮೆ.
ಹಾಂ, ಲಕ್ಷ್ಮಣ. ಲಕ್ಷ್ಮೀ ಸೌಂಡ್ ಕೊಟ್ಟೆ.
ಶಿವರುದ್ರಪ್ಪನವರೇ, ನನ್ನಲ್ಲಿ ಕಿತ್ತು ತಿನ್ನುವ ಬಡತನವಿದ್ದರೂ ನಿನ್ನ ಮಗಳನ್ನು ಮಹಾರಾಣಿಯಂತೆ ಸಾಕುವ ತಾಕತ್ತು ನನಗಿದೆ. ಭ್ರಮೆಯಲ್ಲಿ ಪ್ರೀತಿಸುವಷ್ಟು ಅಂದರು ನಾವಲ್ಲ.
ಅವ ಬಂದಾಗ ಇಬ್ಬರಿಗೆ ಇಬ್ಬರು ಮಾಡತ್ತಿದ್ದರು.
ಪ್ರೀತಿಸಿದ ತಕ್ಷಣ ನನ್ನ ತಂಗಿನೂ ನಿನಗೆ ದಾರಿ ಎಳೆದು ಕೊಡುವ ಮತಿಹೀನ ನನ್ನ ತಂದೆಯವನಲ್ಲ. 25 ವರ್ಷ ಮಾತು ಬರದ ಅವಳಿಗೆ ಶಿಲ್ಪಿಯಾಗಿ ಸುಂದರ ಮೂರ್ತಿನಾಗಿ ನಿರ್ಮಿಸಿದವನೇ ಈ ನನ್ನ ಅಪ್ಪ.
ಹಾಂ ಹಾಂ, ತಮ್ಮ.
ಅಪ್ಪ
ಗೊತ್ತು ಲೇಶ್, ನಿನ್ನ ತಂಗಿಯ ಬಾಯ ಸೌಂದರ್ಯವನ್ನು ನೋಡಿ ಪ್ರೀತಿಸಿಲ್ಲ ನಾನು.
ಅಮ್ಮಗೆ ಭಟ್ಟ.
ಹೃದಯದ ಭಾಷೆ ನೋಡಿ ಮದುವೆಯಾಗಲು ನಿರ್ಧರಿಸಿದವನು ನಾನು.
ಉಮೇಶ್ ಉಮೇಶ್ ಉಮೇಶ್.
ಆದರೆ ಇಲ್ಲಿವರೆಗೆ ಮುಚ್ಚಿಟ್ಟ ಸತ್ಯ ಸತ್ಯ ಬಿಚ್ಚಿಟ್ಟಿದರೆ
ಹಾಂ, ಗಮನ ಗಣಮಣ. ಅವಾಜ್ ಮಾಡತ್ತಿಲ್ಲ, ಸೌಂಡ್ ಹೆಚ್ಚು ಚರ್ಕಡ ಕೇಳಲ್ಲ ಒದ್ದೆ ಕಟ್ಟಿದ.
ನನ್ನ ಮಗಳ ಸಾಹಸ ಬೇಡಂತ ಪ್ರೀತಿಗೆ ಗುಡ್ ಬೈ ಅಂತ ಹೊರಟು ಹೋಗ್ತೀಯ?
ಒದ್ದೆ ಕಟ್ಟೆವು.
ಬೇಡಪ್ಪ,
ಏನು?
ಅವರಿಬ್ಬರ ಪ್ರೀತಿಗೂ ನೀನ್ ಯಾಕೆ ಅಗ್ನಿಸ್ಪರ್ಶ ಹೇಳ್ತಿದ್ದೀಯಾ?
ಇದು ನಾಲ್ಕನೇ ಐದನೇದಾಗ.
ಬೇಡ, ಬಿಟ್ಬಿಡು.
ಅಗ್ನಿಸ್ಪರ್ಶ, ಅಗ್ನಿಸ್ಪರ್ಶ ಇಟ್ಟು ನಮ್ಮ ಪ್ರೀತಿ ದುರಂತವಾಗುವುದು ಬೇಡ. ಅದೇನು ಸತ್ಯ ಅಂತ ನನಗೂ ಗೊತ್ತಾಗಬೇಕು.
ಏನ?
ಚಂದ್ರಮುಖಿಯ ಜಾತಕದಲ್ಲಿ ದೋಷ.
12 12
ತಾಳಿ ಕಟ್ಟಿಸಿದ 3 ತಿಂಗಳಲ್ಲಿ ಈ ಲೋಕವನ್ನು ಬಿಟ್ಟು ದೂರ ಹೋಗ್ತಾಳಂತ ಯಾವ ಸ್ವಾಮಿಗಳು ಭವಿಷ್ಯ
22 ಎಂಟ್ರಾಗೆ ಅಂತ 22.
ಅಯ್ಯೋ ಅಯ್ಯೋ ಅಯ್ಯೋ, ಶಿವ ಶಿವ! ಚಂದ್ರನಂತೆ ಹೊಳೆಯುತ್ತಿರುವ ನನ್ನ ಚಂದ್ರಮುಖಿಗೂ ಗ್ರಹಣ ಹಿಡಿಯಿತೆ?
ನೋಡಿ ಪವನ್, ಬಂದ ಗಾಳಿ ಬಿರುಗಾಳಿಗೆ ಎದುರಿಸುವುದೇ ನಮ್ಮ ಜಾಣತನ, ನಮ್ಮ ಜಾಣತನ.
ಜಾತಕ, ಜನ್ಮ ಕುಂಡಲಿ, ಜ್ಯೋತಿಷ್ಯವನ್ನು ಧಿಕ್ಕರಿಸಿ ಚಂದ್ರಮುಖಿಯನ್ನು ಮದುವೆ ಆಗುವಷ್ಟು ನಾಸ್ತಿಕ ನಾನಲ್ಲ, ನಂಬುವಷ್ಟು ಮೂರ್ಖನೂ ನಾನಲ್ಲ.
ಪವನ್, ನಾವಿಬ್ಬರು ದಯವಿಟ್ಟು ಕೈ ಮುಗಿತೇವೆ. ಚಂದ್ರಮುಖಿಯನ್ನು ಅವಳ ಪಾಡಿಗೆ ಬಿಟ್ಟು ಬಿಡು, ಪ್ಲೀಸ್ ಪ್ಲೀಸ್.
ಇಲ್ಲ ಇಲ್ಲ ನೇಶ್, ನೀವು ಕೈ ಮುಗಿದು ಕೇಳಿಕೊಳ್ಳುವಷ್ಟು ಹೃದಯಹೀನ ನಾನಲ್ಲ. ನನ್ನ ಪ್ರೀತಿ ಅವಳಿಗೆ ಶಾಪವಾಗುವುದಾದರೆ ಮತ್ತೆ ನಾನು ಚಂದ್ರಮುಖಿಯ ಪ್ರೀತಿಯನ್ನು ಬಯಸಲಾರೆ. ನಾನಿನ್ನು ಬರ್ತೀನಿ.
ಇದೇನು ಮಗ, ನಡೆದದ್ದೇ ಬೇರೆ, ನಾವು ಮಾಡಿದ್ದೇ ಬೇರೆ.
ಈ ಪ್ರೀತಿಸಿದ ವಿಷಯ ಚಂದ್ರಮುಖಿ ಮೊದಲು ಹೇಳಿದ್ರೆ ನಾವು ಪ್ರೇಮ್ ಜೊತೆ ಮದುವೆ ನಿಶ್ಚಯ ಮಾಡುವ ಅವಶ್ಯಕತೆ ಇರುತ್ತಿರ್ಲಿಲ್ಲ ಅಲ್ವಾ ಅಪ್ಪ?
ಹೌದು ಮಗ, ಈ ಪ್ರೀತಿ ದೂರವಾಗಬೇಕಾದ್ರೆ ಜಾತಕ ದೋಷ ಅದು ಇದು ಅಂತ ಸುಳ್ಳು ಕತೆ ಕಟ್ಟಿ ಕಣ್ಣೀರಿಟ್ಟು ಚಂದ್ರಮುಖಿಯಿಂದ ದೂರ ಮಾಡಿದೆವು, ದೂರ ಮಾಡಿದೆವು ತಮ್ಮ.
ಹೌದು ಅಪ್ಪ, ಪ್ರೇಮ್ ಜೊತೆ ಮದುವೆ ಮಾಡಿ ಮುಗಿಸುವರೆಗೂ ಇಂಥ ಭಗ್ನ ಪ್ರೇಮಿಗಳ ಕಾಟ ತಪ್ಪಿದಲ್ಲಪ್ಪ, ತಪ್ಪಿದಲ್ಲ. ಅಪ್ಪ, ನಡೆ, ಚಂದ್ರಮುಖಿ ಬರುವ ಹೊತ್ತಾಯ್ತು, ಎಲ್ಲ ವ್ಯವಸ್ಥೆ ಮಾಡ್ತೀನಿ. ನಡಪ್ಪ, ನಡೆ.